Welcome back. Chinnaswamy Stadium ಬಳಿ ಕಾಲ್ತುಳಿತ ದುರಂತ ಪ್ರಕರಣ, ರಾಜ್ಯ ಸರ್ಕಾರ ಒಂದ್ ಕಡೆ ಅಮಾನತು ಆದೇಶವನ್ನು ಪ್ರಶ್ನಿಸಿ ಈಗ ಸಿಐಟಿಗೆ ಅರ್ಜಿ ಸಲ್ಲಿಕೆಯಾಗಿದೆ. ಕೇಂದ್ರೀಯ ಆಡಳಿತಾತ್ಮಕ ನ್ಯಾಯಮಂಡಳಿಗೆ ವಿಕಾಸ್ ವಿಕಾಸ್ ಕುಮಾರ್ ಅನ್ನ ಈಗ ಅಮಾನತುಗೊಳಿಸಿದ್ದ ರಾಜ್ಯ ಸರ್ಕಾರ. ಒಂದ್ ಕಡೆ ಈಗ ಈ ಪ್ರಶ್ನೆ ಕೂಡ ಎದ್ದಿದೆ. ಪಶ್ಚಿಮ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿದ್ರು, ತಮ್ಮ ಅಮಾನತನ್ನು ಪ್ರಶ್ನಿಸಿ ಈಗಾಗಲೇ ವಿಕಾಸ್ ಕುಮಾರ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ವಿಕಾಸ್ ಕುಮಾರ್ರನ್ನ ಅಮಾನತುಗೊಳಿಸಿತ್ತು ರಾಜ್ಯ ಸರ್ಕಾರ ಮೊನ್ನೆ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಪಶ್ಚಿಮ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತರು ಕೂಡ ಆಗಿದ್ರು ವಿಕಾಸ್ ಕುಮಾರ್. ತಮ್ಮ ಅಮಾನತನ್ನು ಪ್ರಶ್ನಿಸಿ ಈಗಾಗಲೇ ವಿಕಾಸ್ ಕುಮಾರ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಪೊಲೀಸ್ನವರ ತಲೆದಂಡ ಆಗಿದೆ. ಒಂದ್ ಕಡೆ ಪೊಲೀಸ್ನವರು ನಮ್ದೇನು ತಪ್ಪಿಲ್ಲ, ಸರ್ಕಾರವೇ ಆದೇಶ ಕೊಟ್ಟಿದ್ದು ಅನ್ನುವಂತಹ ಒಂದು ವಾದ ನಡೀತಾ ಇದೆ. ಒಂದು ಕಡೆ ಸರ್ಕಾರ ತಾನು ತಿಂದು ಮೇಕೆ ಬಾಯಿಗೊರೆಸ್ತು ಕೋತಿ ಅಂತಾರಲ್ಲ, ಆ ಕೆಲಸ ಮಾಡ್ತಾ ಹಾಗಾದ್ರೆ ಅಂದರೆ ಸರ್ಕಾರದ ಮಟ್ಟದಲ್ಲಿ ಯಾವುದೇ ರೀತಿಯಾದಂಥ ತಪ್ಪಾಗಿಲ್ಲ. ತಪ್ಪಾಗಿರೋದೆಲ್ಲ R C B management, D N A, ಅದ್ರ ಜೊತೆಗೆ ಕೆ ಎಸ್ ಸಿ ಎ ಜೊತೆಗೆ ಪೊಲೀಸ್ನವರು ಮಾತ್ರ ತಪ್ಪು ಮಾಡಿದ್ದಾರೆ. ಹಾಗಾದರೆ ಸರ್ಕಾರ ಏನು ತಪ್ಪೇ ಮಾಡಿಲ್ವಾ? ವಿಧಾನಸೌಧದ ಮುಂಭಾಗದಲ್ಲಿ ಕಾರ್ಯಕ್ರಮ ಮಾಡಿ ಮಾಡಿ ಅಂತ ಪೊಲೀಸ್ನವರೇ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡ್ರ? ಹಾಗಾದರೆ ಈಗ ಅಲ್ಲಿ ಭದ್ರತಾ ವಿಭಾಗದ ಡಿ ಸಿ ಪಿ ಏನಿದಾರಲ್ಲ ಕರಿಬಸವನಗೌಡರು ಬರೆದಿರುವಂಥ ಲೆಟರ್ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಕಾರ್ಯಕ್ರಮ ಈಗಲೇ ಮಾಡಿದರೆ ತುಂಬ ಕಷ್ಟ ಆಗ್ತದೆ ಅನ್ನುವಂತಹ ಪತ್ರ ಆ ಡಿ ಪಿ ಎ ಆರ್ ಸಿಬ್ಬಂದಿಗೆ ಬರೆದಿದ್ದಾರೆ. ಅದು ಹಾಗಾದರೆ ಮಂತ್ರಿಗಳಿಗೆ ಏನು ತಲುಪಿಲ್ವಾ? ಹಾಗಾದರೆ ನೋಡಿ, ವಿಕಾಸ್ ಕುಮಾರ್ ಹೆಚ್ಚುವರಿ ಪೊಲೀಸ್ ಆಯುಕ್ತರು ಇವರು. ಈಗ ಸಹಜವಾಗಿ ಪ್ರಶ್ನೆ ಮೂಡುತ್ತಲ್ವಾ, ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಂಥ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಿದರೆ ಏನಾಗುತ್ತೆ ಹೇಳಿ? ಒಂದು ಕಡೆ ಇಲ್ಲಿ ಬಿ ದಯಾನಂದ್ ಅವರು ಅವ್ರು ಒಂದು ಕಡೆ ಹೇಳ್ತಾರೆ ಮೂವತ್ತೈದು ವರ್ಷದಿಂದ ನಾನು ರಜೆನೇ ತೆಗೆದುಕೊಂಡಿಲ್ಲ ಅಂತ. ಆಮೇಲೆ ದಸರಾ ಸಂದರ್ಭದಲ್ಲಿ, ಹೊಸ ವರ್ಷದ ಸಂದರ್ಭದಲ್ಲಿ ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಬಿ ದಯಾನಂದ್ ಅವರು ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿ ಬಂದ ಮೇಲೆ ಡ್ರಗ್ಸ್ ಮಾಫಿಯಾ ಕಡಿಮೆ ಆಗಿದೆ. ಡ್ರಗ್ಸ್ ಅನ್ನುವಂಥ ಒಂದು ಹೆಸರನ್ನೇ ಅಳಿಸಾಕಬೇಕು ಅಂತ ಒಂದು ಕಡೆ ಅವ್ರು ಹೇಳ್ಕೊಂಡಿದ್ರು ಈ ಹಿಂದೆ. ಹೇಗೆ? ಯಾಕಂದರೆ ಸಾಕಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿರ್ತಾರೆ, ಅಂಥವರಿಗೆ ಇವಾಗ ನೀವು ತಲೆದಂಡ ಮಾಡಿದ್ರೆ ಹೆಂಗೆ ಅಂತ ಒಂದು ಕಡೆ ಪ್ರಶ್ನೆ ಮೂಡ್ತಾ ಇದೆ. ಕಾಲ್ತುಳಿತ ದುರಂತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು. ಕೆಲವೇ ಕ್ಷಣಗಳಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಈ ಹನ್ನೊಂದು ಜನ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಎಂ ಸಭೆಯಲ್ಲಿ ಕಾಲ್ತುಳಿತ ಪ್ರಕರಣದ ಬಗ್ಗೆ ಇವತ್ತು ಪ್ರಸ್ತಾಪವನ್ನು ಮಾಡ್ತಾರೆ. ವಿಧಾನಸೌಧ ಅಥವಾ ಏನೋ ಸರ್ಕಾರಿ ನಿವಾಸ ಕಾವೇರಿಯಲ್ಲಿ ಮೀಟಿಂಗ್ ಮಾಡುವ ಸಾಧ್ಯತೆ ಇದೆ. ಪೊಲೀಸ್ನವರ ಬಳಿಕ ಅಧಿಕಾರಿಗಳ ವಿರುದ್ಧವೂ ಸಿದ್ದರಾಮಯ್ಯನವರು ಕ್ರಮಕ್ಕೆ ಮುಂದಾಗಬಹುದು.
ಪ್ರಮುಖ ಅಧಿಕಾರಿಗಳ ತಲೆದಂಡಕ್ಕೆ ಸಿದ್ದರಾಮಯ್ಯನವರು ಮುಂದಾಗುವ ಸಾಧ್ಯತೆ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಸರ್ಕಾರದ ಮಟ್ಟದಲ್ಲಾದ ಲೋಪದೋಷಗಳ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ ಇವತ್ತಿನ ಮೀಟಿಂಗ್ನಲ್ಲಿ. ಭದ್ರತಾ ಸಿಬ್ಬಂದಿ ಕೊರತೆ ಬಗ್ಗೆ ಡಿ ಸಿ ಪಿ ಬರೆದಿದ್ದ ಪತ್ರ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ ಅಸಲಿ ಕಾರಣ ಏನು? ಹಾಗಾದ್ರೆ ವಿವಿಧ ವಿಷಯಗಳನ್ನು ಚರ್ಚಿಸಲಿಕ್ಕೆ ಸಿದ್ದರಾಮಯ್ಯನವರು ಸಭೆ ಆಗ್ತಾರೆ. ಯಾಕಂದ್ರೆ ಇನ್ನು ವಿಧಾನಸೌಧದ ಭದ್ರತಾ ವಿಭಾಗದ ಡಿ ಸಿ ಪಿ ಏನು ಕರಿಬಸವನಗೌಡ ಪತ್ರ ಬರೆದಿದ್ರು, ಅದು ಡಿ ಪಿ ಎ ಆರ್ ಸಿಬ್ಬಂದಿಗೆ. ಹಾಗಾದರೆ ಆ ಡಿ ಪಿ ಎ ಆರ್ ಸಿಬ್ಬಂದಿ ಯಾರಿಗೆ ಅದನ್ನು ತಲುಪಿಸ್ಬೇಕಾಗಿತ್ತು? ಅದು ಸರ್ಕಾರಕ್ಕೆ ತಲುಪಿಸ್ಬೇಕಾಗಿತ್ತ? ಸಂಬಂಧಪಟ್ಟಂತಹ ಹಿರಿಯ ಅಧಿಕಾರಿಗಳಿಗೆ ಏನಾದರೂ ತಲುಪಿಸ್ಬೇಕಾಗಿತ್ತಾ? ಎಲ್ಲಿ ಎಡವಿದ್ರು ಹಾಗಾದರೆ? ವಿಧಾನಸೌಧದ ಭದ್ರತಾ ವಿಭಾಗದ ಡಿ ಸಿ ಪಿ ಕರಿಬಸವನಗೌಡ ಬರೆದಿರುವ ಪತ್ರ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆಗೂ ಕೂಡ ಈಗ ಗ್ರಾಸವಾಗ್ತಾ ಇದೆ. ಹಾಗಾದರೆ ಎಡವಿದ್ದು ಯಾರು? ಇದರಲ್ಲಿ ನಿರ್ಲಕ್ಷ್ಯ ತೋರಿದ್ದು ಯಾರು? ಎಷ್ಟು ಜನರ ನಿರ್ಲಕ್ಷ್ಯದಿಂದ ಹನ್ನೊಂದು ಜನರ ಸಾವಾಗಿದೆ. D K Shi Delhi tour ಸಂದರ್ಭದಲ್ಲಿಯೇ ಸಿಎಂಗೂ ಕೂಡ ಬುಲಾವ್ ಬಂದಿದೆ ಕಾಂಗ್ರೆಸ್ ಹೈಕಮಾಂಡ್. ನಾಳೆ ದೆಹಲಿಗೆ ಸಿಎಂ ಸಿದ್ದರಾಮಯ್ಯ ಕೂಡ ತೆರಳುತ್ತಾ ಇದ್ದಾರೆ. Already D C M D K Shi Delhi ಪ್ರಯಾಣ ಬೆಳೆಸಿ ಆಗಿದೆ. ಹೈಕಮಾಂಡ್ ನಾಯಕರ ಭೇಟಿ ಆಗ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಕಾಲ್ತುಳಿತ ಪ್ರಕರಣದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಆಬ್ವಿಯಸ್ಲಿ ಗರಂ ಆಗಿದೆ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಇದೊಂಥರ ಕಪ್ಪು ಚುಕ್ಕಿ. ಸರ್ಕಾರ ಮಾತ್ರವಲ್ಲ, ಕಾಂಗ್ರೆಸ್ ಪಕ್ಷಕ್ಕೂ ಡ್ಯಾಮೇಜ್. ಹನ್ನೊಂದು ಜನರ ಸಾವಿನ ಪ್ರಕರಣವೇ ಈಗ ವಿಪಕ್ಷ ನಾಯಕರಿಗೆ ಬ್ರಹ್ಮಾಸ್ತ್ರ. ಕುಂಭಮೇಳ ಕಾಲ್ತುಳಿತ ಸಂಬಂಧ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಕಿಡಿಕಾರಿತ್ತು ಈ ಹಿಂದೆ. ಭದ್ರತಾ ವೈಫಲ್ಯ ಅಂತ ಕಾಂಗ್ರೆಸ್ ನಾಯಕರು ಹೇಳಿದ್ರು. ಕುಂಭಮೇಳಕ್ಕೂ ಬೆಂಗಳೂರಿನಲ್ಲಿ ಆಗಿರುವ ಮೊನ್ನೆ ಘಟನೆಗೂ ಕಂಪೇರ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಕುಂಭಮೇಳ ನಡೆದಿದ್ದು ನಲವತ್ತೈದು ದಿನ, ಅರವತ್ತಾರು ಕೋಟಿ ಜನ ಬಂದಿದ್ರು. ಬೆಂಗಳೂರಿನ ಸಂಭ್ರಮಾಚರಣೆ ಕಾರ್ಯಕ್ರಮ ಕೇವಲ ಒಂದು ದಿನ, ಕೇವಲ ಒಂದೇ ದಿನ ಮೂರು ಲಕ್ಷ ಜನ ಬಂದಿದ್ರು. ಕುಂಭಮೇಳಕ್ಕೂ ಬೆಂಗಳೂರಿನಲ್ಲಿ ಆಗಿರುವ ಕಾಲ್ತುಳಿತ ಪ್ರಕರಣಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಲವತ್ತೈದು ದಿನ ಲಕ್ಷ ಲಕ್ಷ ಜನ, ಕೋಟಿ ಕೋಟಿ ಜನ ಬರುವಂಥ ಕಾರ್ಯಕ್ರಮದಲ್ಲಿ ಕಾಲ್ತುಳಿತ ಸರ್ವೇ ಸಾಮಾನ್ಯ. ಇನ್ನು ಕಾಲ್ತುಳಿತ ಕೇಸ್ ಮಾತ್ರವಲ್ಲ, ರಾಜ್ಯ ರಾಜಕೀಯ ಚರ್ಚೆಯೂ ಕೂಡ ಆಗುತ್ತೆ. ವಿಧಾನ ಪರಿಷತ್ ಸ್ಥಾನಗಳ ಭರ್ತಿ ಸಂಬಂಧವೂ ಕೂಡ ನಾಳೆ ಸಿಎಂ ಸಿದ್ದರಾಮಯ್ಯ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಪಕ್ಷದ ಇತ್ತೀಚಿನ ಬೆಳವಣಿಗೆ ಕುರಿತು ಹೈಕಮಾಂಡ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾರೆ. ಹೈಕಮಾಂಡ್ಗೆ ವರದಿಯನ್ನ ಸಿಎಂ ಸಿದ್ದರಾಮಯ್ಯ ಕೊಡ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಕಾಲ್ತುಳಿತ ದುರಂತ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ಒಂದು ಕಡೆ ಈ ಎಂ ಎಲ್ ಸಿ ಸ್ಥಾನ ಭರ್ತಿ ಮಾಡುವಂಥದ್ದು ಇರ್ಬೋದು, ಇನ್ನೊಂದು ಕಡೆ ಈ ಸಂಪುಟ ಪುನರ್ರಚನೆ, ಸಂಪುಟಕ್ಕೆ ಸರ್ಜರಿ ಹಾಕುವಂಥದ್ದು, ಇವೆಲ್ಲವೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆಯಲ್ಲ, ಆ ಬಗ್ಗೆನೂ ಕೂಡ ಚರ್ಚೆ ಆಗುವಂಥ ಸಾಧ್ಯತೆ ಇದೆ. ಆಮೇಲೆ ಮೊನ್ನೆ ಆಗಿರುವ ಕಾಲ್ತುಳಿತ ಪ್ರಕರಣಕ್ಕೆ ನಿಜಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಿಗ್ ಡ್ಯಾಮೇಜ್ ಆಗಿದೆ. ಡ್ಯಾಮೇಜ್ ಕಂಟ್ರೋಲಿಗೆ ಶತಪ್ರಯತ್ನಗಳನ್ನು ಮಾಡ್ತಾ ಇದ್ರೂ ಕೂಡ ದಶದಿಕ್ಕುಗಳಿಂದಲೂ ಆರೋಪಗಳು ಕೇಳಿ ಬರ್ತಾ ಇದೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಇದಕ್ಕೆ ನೇರ ಕಾರಣ ಸಿದ್ದರಾಮಯ್ಯನವರು, ನೇರ ಕಾರಣ D C M D K Shivakumar, ನೇರ ಕಾರಣ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅನ್ನುವಂತಹ ಮಾತುಗಳು ದೋಸ್ತಿ ನಾಯಕರಿಂದ ಕೇಳಿ ಬರ್ತಾ ಇದೆ. Kannada ಪರ ಹೋರಾಟಗಾರರು ಆರೋಪ ಮಾಡ್ತಾ ಇದ್ದಾರೆ. ವಾಟಾಳ್ ನಾಗರಾಜ್ ನಿನ್ನೆ ಮೈಸೂರಲ್ಲಿ ಜೋರಾದಂತಹ ಪ್ರತಿಭಟನೆಯನ್ನು ಮಾಡಿದ್ರು. ಅನೇಕ ಸ್ವಾಮೀಜಿಗಳು ಹೋರಾಟ ಮಾಡ್ತಾ ಇದ್ದಾರೆ. ಕಾಲ್ತುಳಿತ ಕೇಸ್ನಲ್ಲಿ ಅಧಿಕಾರಿಗಳ ಅಮಾನತ್ತಾಗಿರುವಂಥ ವಿಚಾರ. ಮೈಸೂರಿನಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಈಗ ಪ್ರತಿಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಿಗೆ ಆಡಳಿತದಲ್ಲಿ ಲಂಗು ಲಗಾಮು ಸಿಕ್ತಿಲ್ಲ, ಮೃತರ ಕುಟುಂಬಕ್ಕೆ ಸಿದ್ದರಾಮಯ್ಯ ಸಾಂತ್ವನ ಹೇಳಿಲ್ಲ. ಮೃತರ ಕುಟುಂಬಕ್ಕೆ ಸಿದ್ದರಾಮಯ್ಯ ಇನ್ನೂ ಕೂಡ ಸಾಂತ್ವನ ಹೇಳಿಲ್ಲ. ಸಾಂತ್ವನ ಹೇಳಬೇಕಾದ ಸಿಎಂ ಮದುವೆಯಲ್ಲಿ ಓಡಾಡ್ತಾ ಇದ್ದಾರೆ. ಸಿಎಂ ನಿಮಗೆ ಮದುವೆ ಊಟ ಬೀಗರ ಊಟನೇ ಮುಖ್ಯನಾ ಅಂತ ನೇರವಾಗಿ ಪ್ರತಾಪ್ ಸಿಂಹ ಪ್ರಶ್ನೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ. ಸಿಎಂ ವಿರುದ್ಧ ಮಾಜಿ ಸಂಸದ ಪ್ರತಾಪ್ ಸಿಂಹ ಒಂದ್ ಕಡೆ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿ ಕೂಡ ಇವತ್ತು ಬಂದು ಸಾಂತ್ವನ ಹೇಳಬೇಕಾಗಿತ್ತು. ರಾಹುಲ್ ಗಾಂಧಿ, ನಿಮ್ಮದೇ ಸರ್ಕಾರ ಇರೋದು ಕರ್ನಾಟಕದಲ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ನಿಮ್ಮದೇ ಸರ್ಕಾರ ಇರೋದು ಕರ್ನಾಟಕದಲ್ಲಿ, ನೀವು ಕೂಡ ಬಂದು ಇಲ್ಲಿ ಸಾಂತ್ವನ ಹೇಳಬೇಕಾಗಿತ್ತು ಸಿದ್ದರಾಮಯ್ಯನವರ ಜೊತೆಗೆ.
ಹೋಗೋದ್ರ ಬಗ್ಗೆ ನೀವು ಮಾನ್ಯ ಮುಖ್ಯಮಂತ್ರಿಗಳೇ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ವಿಧಾನಸೌಧದಿಂದ ಕೂಗಳತೆ ದೂರದಲ್ಲಿರುವಂಥ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನು ನಡೀತಾ ಇದೆ ಅನ್ನೋದು ನಿಮಗೆ ಗೊತ್ತಾಗಲ್ವಾ? ಒಂದು ಐನೂರು ಆರುನೂರು ಮೀಟರ್ ದೂರದಲ್ಲಿ ಏನು ನಡೀತಾ ಇದೆ ಅನ್ನೋದು ಗೊತ್ತಾಗ್ಲಿಲ್ಲ ಅಂದರೆ ನೀವು ರಾಜ್ಯನ ಹೆಂಗೆ ಸರ್ ಸಂಭಾಳಿಸ್ತೀರಿ? ಒಂದು ಕೂಗಿದ್ರೆ ಕೇಳಿಸುತ್ತೆ ಚಿನ್ನಸ್ವಾಮಿ ಸ್ಟೇಡಿಯಮ್ಮು. ಅಲ್ಲಿ ನಡೀತಾ ಇರೋ ಘಟನೆ ನಿಮಗೆ ಸಂಭವಿಸ್ತಾ ಏನು ಏನು ನಡೀತಾ ಇದೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದಮೇಲೆ ನಿಮ್ಮ ಪೊಲಿಟಿಕಲ್ ಅಡ್ವೈಸರ್ಸ್ ಎಲ್ಲಿದ್ದಾರೆ? ನಿಮ್ಮ ಸಂಸದೀಯ ಸಲಹೆಗಾರರು ಎಲ್ಲಿದ್ದಾರೆ? ನಿಮ್ಮ ಮಾಧ್ಯಮ ಸಲಹೆಗಾರರು ಎಲ್ಲಿದ್ದರು? ಯಾರು ಟಿ ವಿನೂ ನೋಡ್ತಾ ಇರಲಿಲ್ವಾ? ನಿಮ್ಮ ಇಂಟೆಲಿಜೆನ್ಸ್ ಹೆಡ್ ಎಲ್ಲಿದ್ದರು? ದಯಾನಂದ್ ಅವರೇ, ನಾನು ವರದಿ ಕೊಡಬೇಕು ವರದಿ ಕೊಡಬೇಕು ಅನ್ನೋದಕ್ಕೆ ನಿಮಗೆ ನಿಮ್ಮ ಮಗ ಮೊಮ್ಮಗನಿಗೆ ಫೋಟೋಗ್ರಾಫು ಆಟೋಗ್ರಾಫನ್ನ ಕೊಡ್ಸೋದಕ್ಕೆ ಕೊಹ್ಲಿ ಹತ್ರ ಕರ್ಕೊಂಡು ಹೋಗೋದ್ರ ಬಗ್ಗೆ ನೀವು ಚಿಂತಿತರಾಗಿದ್ರಿ. ಏನು ನಡೀತಾ ಇದೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಅಲ್ಲ, ನೀವು ಪೊಲೀಸ್ ಅಧಿಕಾರಿ ಮೇಲೆ ನನಗೆ ಎರಡು ಗಂಟೆ.